ಹುಡುಗಿ ಆಯ್ತಲ್ಲ ಇನ್ನು.
ಪರವಾಗಿಲ್ಲ ಬಿಡು, ನೀನು ಸರಿಯಾದ ಗಂಡು.
ಏನೋ ಕಾಳು ಹಾಕ್ಬೇಕಂತೆ, ಅವರೇ ಕಾಳ ಬೇಡ ಕಾಳ. CNG ಆಟೋನ ಇದು? ನನಗಿದು ಬೇಡ, ನನಗೆ ಪಾಪು ಇಲ್ಲ, ನಾ ಇನ್ನೂ ಸಿಂಗಲ್, ನಾ ಇನ್ನೂ ಮದುವೆ ಆಗಿಲ್ಲ.
ಅಲ್ಲಿ ತಿನ್ನಕ್ಕೆ.
ಹಾಯ್ ಹಲೋ ನಮಸ್ತೆ ಗುರು, welcome back to my YouTube channel. ಬೆಳಗ್ಗೆ ಎದ್ದು ಮಾಮೂಲಿ ಕೆಲಸಗಳನ್ನ ಮುಗಿಸಿ ಹಾಲು ಕರ್ದು ತಗೊಂಡೋಗಿ ಡೈರಿಗೆ ಹಾಕಿ ಮನೆಗೆ ಬಂದೆ. ಮನೆಗೆ ಬಂದಾದಮೇಲೆ ಏನು ಮಾಡೋದು ಅಂತ ಗೊತ್ತಾಗ್ತಲ್ಲ. ಹೊಲ್ದ ಹತ್ರ ಹೋಗ್ಬಿಟ್ಟು ಬೋರ್ ಆನ್ ಮಾಡಬೇಕಿತ್ತು, ಆನ್ ಮಾಡಿಬಿಟ್ಟು ಬರೋಣ. ಅಲ್ಲಿ ಕಡ್ಡಿಗೆ ನೀರು ಹೋಯ್ತದೆ. ಏಯ್ ಸೋನು ಬೈಲಿ, ನಮ್ಮ ಸೋನು ನೋಡ್ರಿ ಹೆಂಗಾಡ್ತೈತೆ. ಏಯ್ ಬರೇ, ಇದ್ರ ಕ್ವಾಟ್ಲೆ ತಡೆಯೋಕ್ಕಾಗಲ್ಲ. ಅವಾಗ ಅವಾಗ ಏನು ಸಿಗುತ್ತೆ ಅದನ್ನ ಎತ್ಕೊಂಡು ಹೋಗ್ಬಿಡ್ತದೆ ಬಾಯಿಗೆ ಕಚ್ಕೊಂಡು. ಲೋಪರ್ ಮುಂಡೆ ಸೋನು. ನಮ್ಮನ್ನ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ?
ಯಾಕೆ ಯಾಕೆ ನಮ್ಮ ಹೊಟ್ಟೆ ಉರಿಸ್ತಾ ಇದೆಯಾ ನಿನ್ನ ಅಂತ ಇರ್ಲಿ.
ಹಾಂ, ಹೊಟ್ಟೆ ಹಂಗೆ ಹಿಂಗೆ ಉರ್ಸೋದಿಲ್ಲ ನೀವು.
ಹಾಂ, ಪರವಾಗಿಲ್ಲ ಬಿಡು, ನೀನು ಸರಿಯಾದ ಗಂಡು ಹೇಳ್ತಾ ಇದೆಯಲ್ವಾ? ಅಲ್ಲ, ನಾನು ಹೊಟ್ಟೆ ತಿಂದೇನೆ ಏನಿಲ್ಲ, ಹೊಟ್ಟೆಗೆಲ್ಲ ಚೆನ್ನಾಗಿ ತಿಂದ್ಬಿಟ್ಟು ಬಂದ್ಬಿಟ್ಟು ನಿನ್ನೆ ಹೊಟ್ಟೆ ಉರ್ಸಿ ಅಂತಿ. ಚೆನ್ನಾಗಿ ಹೇಳ್ತಾ ಇದ್ದಿ.
ಬಾ, ಕಾಸು ಕೊಡು ಜಾತ್ರೆ ಹೋಗೋಕ್ಕೆ.
ಯಾರ ಮನೆ ಹಾಳು ಮಾಡೋಣ?
ಗೊತ್ತಿಲ್ಲ, ಕಾಸು ಕೊಡು ಅಷ್ಟೇ.
ಒತ್ನಂತೆ ನೆನ್ನೆ ಮೊನ್ನೆ ಎಲ್ಲ ಕೊಟ್ಟಿರೋದೆಲ್ಲ ಕೊಡಿಲಿ ವಾಪಸ್.
ಎಷ್ಟು ಕೊಟ್ಬಿಟ್ಟಿದಿ?
1,500 ಇವ.
ಇವಾಗ ನಾನು ಕಾಸು ಕೊಟ್ಟಿಯೇ ಕೊಡಲ್ವೋ?
ತಾಣಾಗು ಅಲ್ಲಿ ಉಳ್ಕೊಡ್ತೀನಿ ಬಾ, ಕೊಡ ಬನ್ನಿ.
ಅಲ್ಲ, ಒಂದು ಗಾಡಿ ಪೆಟ್ರೋಲ್ ಮೇಂಟೈನ್ ಮಾಡಕ್ಕೆ ಬರೋಕ್ಕಿಲ್ಲ, ತಗೋ ಬಂದ್ಬಿಟ್ಟು ಎಲ್ಲಿ ನಿಲ್ಸ್ಕೊಂಡ ನೋಡಿ ಇಲ್ಲಿ. ಥೋ. ಪಾಲ್ ಉಯ್, ಕಣ್ಣು ಕುಗ್ತವೆ. ಫುಲ್ ಜಾತ್ರೆ ಗುರು, ಫುಲ್ ಜಾತ್ರೆ. ಏನು ಜನಗಳಂತ ಬೇಜಾನ್ ಜನ ಅವ್ರೆ. ರಾಮ ರಾಮ, ನನ್ನ ಮಚ ಅಂತೂ ಫುಲ್ಲು ಎಗ್ರೋಗವನೆ. ನನ್ನ ಪಾಡ್ ನಾಯಿ ಪಾಡ ಹೋಗೋದೆ. ಏನಾರ ವೈಟ್ ಆ್ಯಂಡ್ ವೈಟ್ ಇಕ್ಕ ಬಂದಿದ್ರೆ ಮುಗ್ದೋಗಿರೋದು ಕತೆ. ಎಲ್ಲ ಕೆಮ್ಮಣ್ಣು ಕೆಮ್ಮಣ್ಣಾಗಿರೋದು. ನನ್ನ ಪ್ಯಾಂಟ್ ಅಂತೂ ನೋಡೋಕೆ ಆಯ್ತಲ್ಲ, ಜೀನ್ಸ್ ಪ್ಯಾಂಟು ಎಗ್ರೋಗದೆ. ಅಯ್ಯೋ ನೋಡ್ರಿ, ಒಸಿ ಜನ ಇಲ್ಲ ಗುರು, ಸೀರಿಯಸ್ ಆಗಿ ಭಯಂಕರ ಜನ ಅಂದ್ರೆ ಭಯಂಕರ ಜನ.
ನಾಯಿ ಮರಿ.
ಯಾವ್ದು ನಾಯಿ ಮರಿ? ಇಲ್ಲ ಬೇಕಲಾ ನಿಂಗೊಂದು ನಾಯಿ ಮರಿ? ಯಾಕೆ ಬಾ, ನಮ್ಮನೇಲೆ ಸೋನು ಆಯ್ತಲ್ಲ. CNG ಆಟೋನ ಇದು? ಇವು CNG ಆಟೋನ ಸಿಮೆಂಟ್ ಆಟೋನ? CNG auto ಒಳ್ಳೆ ಕಾಮಿಡಿ ಕಲ.
ಲೇ ನಿಂಗೆ ಆಟ ಎಲ್ಲ ಸತ್ತಾಗಲ್ಲ ಲೇ, ಟ್ಯಾಕ್ಟ್ರ್ ಹುಡ್ಕ.
ಹುಡ್ಕನ ಮುಂದೆ.
ಏನೋ ಕಾಳು ಹಾಕ್ಬೇಕಂತೆ. ಅವರೇ ಕಾಳ ಬೆಳೆಕಾಳ?
ಬೆಳೆಕಾಳು.
ಬೆಳೆಕಾಳು ಒಳ್ಳೆ ಕಾಮಿಡಿ ಕಣು.
ಓಡ್ಬೇಡ.
ಭಯಂಕರ ಭಯಂಕರ ಜನಗಳು, ಸೀರಿಯಸ್ ಆಗಿ ಭಯಂಕರ ಜನ ಇದ್ದಾರೆ. ಏನೋ ಅಷ್ಟೊಂದು ಜನ, ಎಷ್ಟು ಜನ ಇರ್ಬೋದು ನಮ್ಮ ಮಚ್ಚಲ್ಲಿ? ಹಾಂ, ಎಷ್ಟು ಜನ ಇರ್ಬೋದು?
ಹಾ, ಏ ಅಮ್ಮ ಅಮ್ಮ ಅಂದ್ರೆ ಒಂದ್ 10,000 ಜನ.
ಹಾಂ, 10,000 ಜನ. ಹಾಂ, ಇರಬೇಕು ಪಕ್ಕ ಅವರೇ, ಭಯಂಕರ ಇದ್ದಾರೆ.
ಇದೆ.
ಏನು ಅಲ್ಲಿಂದ ನೋಡಿದ್ವಲ್ಲ, ಸುತ್ತಲೂ ಅವರೇ ಜನಗಳು. ದೇವಸ್ಥಾನ ಮುಂದೆ ಅಂತೂ ತೋರ್ಸೋಕ್ಕಾಗಕ್ಕಿಲ್ಲ, ಹಿಂದೆ ಅಂತೂ ತೋರಿಸೇ ತೋರಿಸ್ತೀನಿ ನೋಡ್ರಪ್ಪ. ಬಟ್ ಮುಂದೆ ಹೆವಿ ರಿಸ್ಕ, ಹೋಗೋಕ್ಕಾಗಿಲ್ಲ ಸದ್ಯಕ್ಕೆ. ಹಿಂದೆಯಿಂದ ತೋರಿಸ್ಬಿಡ್ತಾ ಇದ್ದೀನಿ, ನೋಡ್ಕೊಂಬಿಡ್ರಿ. ಭಯಂಕರ ರಶ್ ಇದೆ ಜನಗಳು, ಅದಕ್ಕೋಸ್ಕರ ಹೋಗ್ಲಿಕ್ಕಾಗಲ್ಲ ಒಳಗಡೆ. ನಾವು ಹಿಂಗೆ ನೋಡ್ಕೊಂಡು ಹಿಂಗೆ ತಿರ್ಸ್ಕೊಂಡು ಹೋಗ್ಬಿಡೋಣ.
ಇದು ಮಾಡಪ್ಪ ಶ್ರೀಮನ್ನಾರಾಯಣನೇ ಗೋವಿಂದನೇ.
ಇದಲ್ಲ ಜೀವನದಲ್ಲಿ ಇದುವರೆಗೂ ನಾಮ ಹಾಕಿಸ್ಕೊಂಡಿರಲಿಲ್ಲ, ಫಸ್ಟ್ ಟೈಮ್ ನಾಮ ಹಾಕಿಸ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಗೊತ್ತಿಲ್ಲ, ಚೆನ್ನಾಗಿ ಕಾಣಿಸ್ತಾ ಇರ್ತೀನಿ. ಜನಗಳವ್ರೆ, ಇದನ್ನೇ ಜಾತ್ರೆ ಅನ್ನೋದು. ಬೇಜಾನ್ ಜನ ಅವರೇ, ಅದಕ್ಕೆ ಜಾತ್ರೆ ಸರಿಯಾಗಿ ಐತೆ. ಬೇಕು ನಿಂಗೆ?
ಏನ್ ತಿನ್ನಕ್ ಬೇಕಂತ ಏನೋ ಕೊಡ್ಸಂಬ.
ಹಾಂ, ಏನು ಬೇಕು ಹೇಳಿ ನಿಂಗೆ? ಹಾಂ, ನನಗೆ ಬೇಡ ಇದು, ನನಗಿದು ಬೇಡ, ನನಗೆ ಪಾಪು ಇಲ್ಲ, ನಾ ಇನ್ನೂ ಸಿಂಗಲ್, ನಾ ಇನ್ನೂ ಮದುವೆ ಆಗಿಲ್ಲ.
ಅದೇ ಏನ್ ಬೇಕು?
ಏನು ಬೇಕು? ಹಾಂ, ಅಡಿ ಸದ್ಯ ಪುರಿಕಾರ ನಮಗಲ್ಲ, ಅದು ಬಂದು ಇವಳಿಗೆ.
ಬಾ ಮಚ್ಚ.
ಹಾಯ್ ಮಾಡು, ಹಾಯ್ ಮಾಡೆ, ಹಾಯ್ ಮಾಡು. ಸರಿ, 24 ಅವರ್ಸ್ ಬಗುಳ್ತದ ಇಲ್ಲ ಅಂದ್ರೆ ಒನ್ ಟೈಮ್ ಬಗುಳ್ತದ ಕೇಳು.
ಕೇಳ.
ಅಣ್ಣ ಅಣ್ಣ ಡೈಲಿ ಬಗುಳ್ತದ ಪಕ್ಕ?
24 ಅವರ್ಸ್.
ಅಲ್ಲ ಅಲ್ಲ, ಬೇಡ ನನಗೆ ಅದು. ಅಯ್ಯಪ್ಪ, ಶೂಟ್ ಔಟೇ ಮಾಡ ಹಾಕೋರಲ್ಲ ನನಗೆ. ಹಾಂ, ಗಂಡ್ಮಗು ಕಳ್ದೋಗೈದಂತ ಇಲ್ಲೇ ಅವನು ನೋಡಿ ಗಂಡ್ಮಗು. ಜಾತ್ರೆಗೆ ಬಂದ್ವಾ, ಜಾತ್ರೆ ಮಾಡಿದ್ವಾ, ಐಟಮ್ಗಳೇನೋ ತಗೊಂಡ್ವಾ, ಮನೆಗೆ ಪ್ರಸಾದ ತಗೊಂಡ್ವಾ, ಸ್ವೀಟ್ಗಳು ತಗೊಂಡ್ವಾ, ಹೋಗ್ತಾ ಇರ್ಬೇಕು. ಅದು ಬಿಟ್ಬಿಟ್ಟು ಈ ಗೇಮ್ಗಳಿಗೆ ಇಳಿದು ಹಾಳಾಗೋದು ಎಂಥ ಕಾರಣ ಹೇಳ್ರಿ? ಹಾಂ, ಬಿಡ್ರಿ ಇವಾಗ ಅದ್ರ ಸುದ್ದಿ ಏನಕ್ಕೆ, ಜಾತ್ರೆ ಮಾಡ್ಲಿಕ್ಕೆ ಬಂದೀವಿ, ಜಾತ್ರೆ ಮಾಡ್ಕೊಂಡು ಹೋಗೋಣ. ಜಾತ್ರೆ ವೈಬ್ನ ಕಂಟಿನ್ಯೂ ಮಾಡೋಣ. BGS Kannada bro, ಸಂಚಾರಿ ಕನ್ನಡಿಗ, ಸಂಚಾರಿ ಕನ್ನಡಿಗ ಅಂತ ಬರುತ್ತೆ ಅಷ್ಟೇ ಅದು. ಓಕೆ, ಜಾತ್ರೆನ ಎಂಡ್ ಮಾಡ್ತಾ ಇದೀವಿ ಈಗ. ಪುರಿಕಾರ ತಗೊಂಡು ಮನೆ ಕಡೆಗೆ ಓಟ. ಇಲ್ಲೇ ತಗೊಳಂಬ. ಏ ಪುರಿಕಾರ ಫೇಮಸ್ ಅನ್ಸುತ್ತೆ ಮಚ್ಚ. ಆ ನೋಡ್ರಿ, ಇಲ್ಲಿ ಬಂದರೆ ಪುರಿಕಾರ ಫೇಮಸ್ಸು. ಏನು ಬೇಜಾನ್ ಅಂಗಡಿಗಳವೆ ತೋರಿಸಿ ನೋಡ್ರಿ. ಇಲ್ಲಿಂದ ಹಿಡ್ದು ಫುಲ್ಲು ಇಲ್ಲಿಂದ ಅಲ್ಲಿ ಗಂಟ ಎಷ್ಟು, ಇಲ್ಲಿಂದ ಸುಮಾರು ಒಂದು 200 ಮೀಟ್ರು, 200 ಮೀಟ್ರ್ ಗಂಟಲು ಬರೀ ಪುರಿಕಾರನೇ. ಬೇಡ, ನಾವು ಬಜ್ಜಿ ಪ್ರಿಯರು. ಬಜ್ಜಿ ಇಲ್ಲೇ ಬಾ ಮಚ್ಚ, ಬಾ ಇಲ್ಲೇ ತಿನ್ಕೊಂಡು ಹೋಗ್ಬಿಡೋಣ. ನಾವಂತೂ ಬಜ್ಜಿ ಪ್ರಿಯರು, ಬಜ್ಜಿ ತಿನ್ಕೊಂಡು ಹೋಗ್ಲೇಬೇಕು. ನನ್ನ ಮಚ್ಚ ಅರ್ಧ ಬರ್ಧ ಟೇಸ್ಟ್ ನೋಡಬೇಕು ಟೇಸ್ಟ್ ನೋಡಬೇಕು ಅಂದ್ಬಿಟ್ಟು ಅವ್ರವ್ರ ತವ ಎತ್ಕೊಂಡು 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 ಅರ್ಧ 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 ಮೇಯ್ಕೊಂಡೇ ಬಿಟ್ಟು ಅವನೇ ಕಾಸೇ ಕೊಡಲ್ಲ ಅಂತಾನೆ ಲೋಪರ್ ನನ್ನ ಮಗ ಇವನು. ಲವ್ ಅಲ್ಲಿ ಕಡಲೆಪುರಿ ತಾವು ಸ್ವಲ್ಪ ಎತ್ಕೊಂಬೇಕಂಬಿಟ್ಟೆ, ಟೇಸ್ಟು ಟೇಸ್ಟು ಅನ್ಕೊಂಡು. ಇಲ್ಲಿ ನೋಡಿದ್ರೆ 2-3 ದಂಗ್ ತಿನ್ಬಿಟ್ಟೆ ಬಜ್ಜಿನ. ಹಾಂ, ಅದಕ್ಕೂ ಕಾಸು ಕೊಡಲಿಲ್ಲ. ಜಂಗ್ಲ ಕತೆ ನಿಂದು. ಹಾಂ, ಒಳ್ಳೆ ಐದ ಕಣ ನೀನ್ ಲೇ, ಬಲ್ ನನ್ ಮಗ ನೀನು. ಟೈಮು 1:45. ಇಲ್ಲಿಂದ ಊರಿಗೆ ಹೋಗೋಷ್ಟೊತ್ತಿಗೆ 2:30 ಆಗೋಗುತ್ತೆ. ಸ್ವಲ್ಪ ಹೊತ್ತು ಹೋಗಿ ಮನೆ ಮಲ್ಕೊಂಡು ನಮ್ಮ ಡ್ಯೂಟಿಗೆ ಜಾಯ್ನ್ ಆಗಬೇಕು ಬೇಗ. ಅದಕ್ಕೆ ಹೊರಡ್ತಾ ಇದ್ದೀವಿ ಮುಗಿಸ್ಕೊಂಡು ಮುಗಿಸ್ಕೊಂಡು. ಎಲ್ಲೋದ್ನಪ್ಪ ನಮ್ಮ ಮಚ್ಚ? ಲೋ ಅಲ್ಲೇ ಅವನೇ. ಯಾಕೆ ತೂತಾಗೋಯ್ತದಂತನಾ, ಇಲ್ಲ ಹೊಡೆದೈತದಂತನಾ? ಇವ್ನ ಹೊಟ್ಟೆ ನೋಡ್ರಿ, ಇವ್ನ ಹೊಟ್ಟೆ ಹತ್ತದ ಅಡಿಕೆ ಡಮ್ಮಂಬಿಡ್ತದೆ. ಚಲಿ ಚಲಿ ಅಮ್ಮ ಚಲಿ ಬರ್ರಿ, ಟೈಮ್ ಆಯ್ತು. ನನಗೊಂದು ರೌಂಡು. ಇಲ್ಲ ಗಾಡಿಯಲ್ಲಿ ನಿಲ್ಸಿದಿಲ್ಲ. ಜಾತ್ರೆ ಮುಗಿಸ್ಕೊ ಬಂದು ಮನೇಲಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಮಾಡಿಬಿಟ್ಟು ಟೈಮ್ ಆದಂಗೆ ಕಾಣಲಿಲ್ಲ ಸೀರಿಯಸ್ಸಾಗೆ. ಬಡ್ಡಿ ಮಗನ ಅದು ಹೆಂಗೆ ಓಡ್ತೈತೆ ಗೊತ್ತಿಲ್ಲ, ಟೈಮು ಭಯಂಕರ ಬೇಗ ಓಡ್ತಾದೆ. ಈಗ ನಮ್ಮಮ್ಮ ಬೇರೆ ಬೆಂಗಳೂರಿಗೆ ಹೋಗೈತೆ, ನಾನು ನಮ್ಮ ಅಪ್ಪನೇ ಹಾಲು ಕರಿಬೇಕು. ನಮ್ಮಪ್ಪ ಎಲ್ಲೋ ಕಡ್ಡಿ ಕುಯ್ತವ್ರೆ ಹಸುಗಳಿಗೆ. ನಾನು ಇವಾಗ ತಗೊಂಡೋಗಿ ತಪ್ಪೆ ಎಸ್ಬಿಟ್ಟು ತಿಪ್ಪೆಗೆ ಹಾಕಿ ಎಲ್ಲ ಕ್ಲೀನ್ ಮಾಡಬೇಕು. ಚಲಿಯ ಚಲಿಯ. ನಮ್ಮ ಹಸುಗಳಿಗೆ ಬೂಸ್ಟು, ಹಾರ್ಲಿಕ್ಸು, ಬೋರ್ಮಿಟಾ ಎಲ್ಲನೂ ಒಂದೇ ಸತಿ ಮಿಕ್ಸ್ ಮಾಡಿ ಅಚ್ಕ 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 ಅಂತ ಅಂತ ಕಲಸಿ ಫುಲ್ಲು ಮಿಕ್ಸ್ ಮಾಡಬೇಕು, ಫುಲ್ ಮಿಕ್ಸು. ನಮ್ಮ ಕರಿಯಮ್ಮಂಗೆ ಲೂಸ್ ಮೋಷನ್ ಆಗೈತಲ್ಲ, ಅದಕ್ಕೆ ಟ್ಯಾಬ್ಲೆಟ್ ಹಾಕಿದ್ದೀನಿ. ನಿಂತೇ ಇಲ್ಲ ಗುರು. ಆಗಲೇ ಮೂರು ಟ್ಯಾಬ್ಲೆಟ್ ಖಾಲಿ ಮಾಡಿದ್ದೀನಿ. ಏನು ಹಂಗೆ ಆಗ್ತೈತೆ ಗೊತ್ತಿಲ್ಲ. ಹಾಲೆಲ್ಲ ಕರ್ದು ಮುಗಿಸಿ ಜೊತೆಗೆ ನಮ್ಮ ಅಜ್ಜಾರಿ ಎತ್ತಾಕೊಂಡು ಚೆನ್ನಾಪುರಕ್ಕೆ ಹೋಯ್ತಾವ್ನಿ. ಅವಳು ಕಬಾಬ್ ತರಕ್ ಹೋಯ್ತವಳೆ, ನಾನು ಹಾಲು ಹಾಕಕ್ ಹೋಯ್ತಾವ್ನಿ. ಅಲ್ವಲ್ಲೇ? ಹಾಂ.